ಸ್ನೇಹಿತರೆ, ನಾನು ನಿಮ್ಮ ಅಭಿಮಾನಿ ಮಹೇಶ್ ಮಾಡುವಂಥ ಅನಂತ ಅನಂತ ನಮಸ್ಕಾರಗಳು. ಇವತ್ತು ಒಂದು ಚಳ್ಳಕೆರೆಗೆ 12 ಕಿಲೋಮೀಟರ್ ಹತ್ತಿರದಲ್ಲಿ ನಾವು ಇವತ್ತು ಈ ಜಮೀನು ಖರೀದಿ ಮಾಡುವಂಥ ಜಮೀನಲ್ಲಿದ್ದೀವಿ. ಈ ಜಮೀನು ಪಕ್ಕದಲ್ಲಿ ಈಗಾಗಲೇ ಉಳುಮೆ ಮಾಡಿದ್ದಾರೆ. ಇನ್ನೊಂದು ಅಲ್ಲಿ ಪಕ್ಕದಲ್ಲಿ ದೂರದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಸೇತುವೆ ಕಾಣ್ತಾ ಇದೆ. ಜೊತೆಗೆ ದಾರಿ ಪಕ್ಕದಲ್ಲೇ ಇರೋದು, ಅಂದರೆ ಒಂದು ಜಮೀನು ಪಕ್ಕ ಅದು ಕೇವಲ 6 ಕುಂಟೆ ಇದೆ. ಆ 6 ಕುಂಟೆಯಿಂದನೇ ಈ ಜಮೀನಿಗೆ ದಾರಿ ಇರೋದು. ನೋಡ್ರಿ, ಅಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಸೇತುವೆ ಕಾಣಿಸ್ತಾ ಇದೆ. ಇಲ್ಲಿ ಪಕ್ಕದಾಗ ಈಗಾಗಲೇ ಉಳುಮೆ ಮಾಡಿದ್ದಾರೆ. ಬ್ಲಾಕ್ ಸೇಲ್ 4 ಎಕರೆ 20 ಗುಂಟೆ. ಈಗ ನಿಮಗೆ ಕಾಣಿಸ್ತಾ ಇರ್ಬೋದು, ಅಲ್ಲಿ ಮರದವರೆಗೂ ಇದೆ. ಮೊದಲು ಈ ಭೂಮಿ ಎಲ್ಲ ನೀರಾವರಿನೇ, ಈಗ ಕೆಲವು ಮೇಂಟೆನೆನ್ಸ್ ಮಾಡದೆ ಹಾಗೆ ಬಿಟ್ಟಿದ್ದಾರೆ ಈ ಭೂಮಿಗೆ ಸಂಬಂಧಪಟ್ಟ ಓನರು. ನೋಡಿ, ಪಕ್ಕದಲ್ಲಿ ಬೆಳೆ ಇಟ್ಟಿದ್ದಾರೆ. ಈಗ ನೋಡ್ರಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ದಾರಿ ಇದೆ, ಸೇತುವೆ ಇದೇ ದಾರಿ ಪಕ್ಕದಲ್ಲೇ. ಸ್ನೇಹಿತರೆ, ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ನಮಗೊಂದು ಲೈಕ್ ಮಾಡೋದ್ ಮುಖಾಂತರ ನಮ್ಮನ್ನು ಬೆಂಬಲಿಸಿ ಅಂತ ಹೇಳ್ತಾ, ಜೊತೆಗೆ ನೋಡಿ ಇಲ್ಲಿ ಒಂದು ಬೋರ್ ಇದೆ. ನೋಡಿ, ನೀರಿನ ಪೊಲೀಸ್ ಮಾತ್ರ ಬಹಳ ಚೆನ್ನಾಗಿದೆ. ಇದಕ್ಕೆ ಸಂಬಂಧಪಟ್ಟ, ಅಂದರೆ ಈ ಜಮೀನಿಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳು ಕೂಡ ಈಗಾಗಲೇ ನನ್ನ ಬಳಿ ಇದ್ದಾವೆ. ನಿಮಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ಕಾಲ್ ಮಾಡಿ ಈ ಜಮೀನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.